ಸರ್, ಏನು ನಿಮ್ಮ ಹೆಸರು?
ಮಂಜುನಾಥ್ ಸರ್.
ಯಾವ ಊರು ಸರ್ ನೀವು?
ತಟ್ನಳ್ಳಿ ಸರ್.
ತಟ್ಟನಲ್ಲಿ ಎಲ್ಲಿ ಬರುತ್ತೆ ಇದು?
ಇದು ಬ್ಯಾಗಡನಹಳ್ಳಿ ಗ್ರಾಮ ಪಂಚಾಯತಿ ಸರ್.
ಓಕೆ, ಆನೇಕಲ್ಲಿಂದ ಎಷ್ಟು ಕಿಲೋಮೀಟ್ರು?
7 ಕಿಲೋಮೀಟ್ರ್ ಆಗುತ್ತೆ ಸರ್.
7 ಕಿಲೋಮೀಟ್ರ್. ಓಕೆ, ಏನಾಗಿತ್ತು ಸರ್ ನಿಮಗೆ?
ಇದು ಜಾಯಿಂಟ್ ತಪ್ಪಾಗಿತ್ತು ಸರ್ ಇದು.
ತಪ್ಪೋಗ್ಬಿಟ್ಟಿತ್ತು.
ಹೌದು ಸರ್.
ಓಕೆ, ಎಕ್ಸ್ರೇ ಮಾಡಿ ನೋಡಿದ್ರಾ ಆವಾಗ? ಕನ್ಫರ್ಮ್ ಮಾಡಿದ್ರಾ?
ಹೌದು ಸರ್. ಹೌದು ಸರ್.
ಓಕೆ, ಇವಾಗ ಹೇಗಿದೆ?
ಈಗ ಏನಿಲ್ಲ ಸರ್.
ಎಕ್ಸಸೈಸ್ ಮಾಡಿ ಎರಡು ಕೈ. ಓಕೆ, ನೀಟಿ, ಹಾಂ, ಮಡಚಿ, ನೀಟಿ. ಓಕೆ, ಟೋಟಲ್ ಎಷ್ಟು ಕಟ್ ಹಾಕ್ಸಿದ್ದೀರಾ?
ನಾವು 3 ಕಟ್ಟು ಹಾಕ್ಸಿದ್ದೀವಿ ಸರ್.
3 ಕಟ್ ಹಾಕ್ಸಿರೋದು ಟೋಟಲ್.
ಹೌದು ಸರ್.
ಓಕೆ, ಎಷ್ಟು ಕಟ್ಟಲ್ಲಿ ನೋವಿತ್ತು ನಿಮಗೆ?
ನಮಗೆ ಫಸ್ಟ್ ಕಟ್ಟಲ್ಲಿ ಮಾತ್ರ ನೋವಿತ್ತು ಸರ್.
ಫಸ್ಟ್ ಕಟ್ಟಲ್ಲಿ ಮಾತ್ರ ನೋವಿತ್ತು, ಆಮೇಲೆ ಸೆಕೆಂಡ್ ಕಟ್ಟು, ಮೂರನೇ ಕಟ್ಟಲ್ಲಿ ನೋವಿಲ್ಲ.
ಏನಿಲ್ಲ.
ಇವಾಗ ಓಕೆ, ನಿಮಗೆ ಮೇಲಾಗಿದೆ, ಖುಷಿಯಾಗಿದೆಯಾ ನಿಮಗೆ?
ಏನಿಲ್ಲ ಸರ್. ಹೌದು ಹೌದು ಸರ್.
ಓಕೆ, ನಿಮಗೆ ಯಾರು ಹೇಳಿದರು ನಮ್ಮ ಅಡ್ರೆಸ್ಸು?
ಯಾರೂ ಇಲ್ಲ ಸರ್. ನಮ್ಮ ಅಣ್ಣಗೆ ಒಬ್ಬ ಬ್ರದರ್ಗೆ ಒಬ್ರಿಗೆ ಮಾಡಿದ್ದು.
ಬ್ರದರ್ಗೆ ಟ್ರೀಟ್ಮೆಂಟ್ ಮಾಡಿಸಿದ್ರಿ, ಅವ್ರಿಗೇನಾಗಿತ್ತು?
ಅವ್ರಿಗೆ ಶೋಲ್ಡ್ರು.
ಅವ್ರಿಗೆ ಶೋಲ್ಡರ್ ಪ್ರಾಬ್ಲಮ್ ಇತ್ತು. ಏನಾಗಿತ್ತು? ತಪ್ಪೋಗ್ಬಿಟ್ಟಿತ್ತಾ?
ಶೋಲ್ಡ್ರು ತಪ್ಪೋಗಿತ್ತು ಸರ್.
ಅವ್ರಿಗೂ ತಪ್ಪೋಗ್ಬಿಟ್ಟಿತ್ತು. ಓಕೆ, ಡಿಸ್ಲೊಕೇಶನ್ನು. ಓಕೆ, ಅವ್ರಿಗೆ ಹೆಂಗಿದೆ?
ಅವ್ರಿಗೇನಿಲ್ಲ ಸರ್.
ಅವ್ರದ್ದು ಸಕ್ಸಸ್ಸು, ನಿಮ್ಮದು ಸಕ್ಸಸ್ಸು.
ಹೌದು ಹೌದು.
ಓಕೆ ಸರ್, ಏನಾಗಿದೆ ನಿಮ್ಮ ಎಕ್ಸ್ರೇ ನೋಡೋಣ ಇರಿ. ಇದು ಡಿಸ್ಲೊಕೇಶನ್ ಆಗಿರೋದು ಇವ್ರಿಗೆ, ಇವತ್ತು ಕಟ್ಟು ಬಿಚ್ಚಿರೋದು ಇವ್ರಿಗೆ ಮೇಲಾಗಿದ್ದಾದಮೇಲೆ. ಇದು ಡಿಸ್ಲೊಕೇಶನ್ ಆಗಿರೋ ದಿನಾನೇ ಮಾಡಿರೋದು ಎಕ್ಸ್ರೇ ಇದು. ಆದಮೇಲೆ MK ಕುಳಿಸಿದಾಗಿದ್ದಾದಮೇಲೆ ಆಫ್ಟರ್ದು ಎಕ್ಸ್ರೇ ಇದು. 100% MK ಕೂತಿದೆ ಅದು. ನಿಮಗೆ ನೋವು ಒಂಚೂರು ಏನಿಲ್ಲ, ಓಕೆನಾ?
ಏನಿಲ್ಲ ಸರ್.
ಏನಾದರೂ ಕಂಪ್ಲೇಂಟ್ ಇದೆಯಾ ಸ್ವಲ್ಪ ಆದರೂ?
ಏನಿಲ್ಲ, ಏನಿಲ್ಲ Yes sir.
ಓಕೆ, ಟ್ರೀಟ್ಮೆಂಟ್ ಸ್ಯಾಟಿಸ್ಫ್ಯಾಕ್ಷನಾ? Okay, thank you.